ನೋಡಿ, ಕಲ್ಕಂಬ ಕಾಣಿಸ್ತಿದೆಯಲ್ಲ, ಇದೇ ಜಾಗ. ಆ ಬೇವಿನ ಮರದಿಂದ ಒಂದು ಪಾತಿ, ಎರಡು ಪಾತಿ, ಮೂರು ಪಾತಿ ಅಲ್ಲಿ ನಿಂತಿದ್ದಾರೆ. ಅದೇ ರಸ್ತೆ ಏಕ ಉದ್ದಕ್ಕೂ ಬರುತ್ತೆ, ಜಮೀನು ಉದ್ದಕ್ಕೂ. ಇದು ಒಂದು ಕಡೆ ಕಲ್ಕಂಬ ಹಾಕಿದ್ದಾರೆ, ಇನ್ನೊಂದು ಕಡೆ ನಕಾಸೆ ರಸ್ತೆ. ರಸ್ತೆ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಈ ಥರ ಇದೆ ಜಾಗ. ಜಮೀನು ಕೆಂಪು ಮಣ್ಣು, ಪ್ಯೂರ್ ರೆಡ್ ಸಾಯಿಲು. ಎರಡು ಬೋರ್ವೆಲ್ ಇದೆ. ನಿಮಗೆ ಒಂದು ನಕಾಸೆ ರಸ್ತೆ 1 ಕಿಲೋಮೀಟ್ರು, 1.5 ಕಿಲೋಮೀಟ್ರ್ ಬರಬೇಕು. ರಸ್ತೆ ಮತ್ತು ತುಂಬ ಚೆನ್ನಾಗಿದೆ. ಎರಡು ಬೋರ್ವೆಲ್ ಇದೆ. ಪ್ಯೂರ್ ರೆಡ್ ಸಾಯಿಲು. ಮಳವಳ್ಳಿಯಿಂದ ನಿಮಗೆ 14ರಿಂದ 15 14 ಕಿಲೋಮೀಟ್ರ್ ಆಗ್ಬೋದು. 14ರಿಂದ 15 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 115 ಕಿಲೋಮೀಟ್ರು. ಎರಡು ಬೋರ್ವೆಲ್ ಇದೆ, ರೆಡ್ ಸಾಯಿಲು. ನೋಡಿ, ಇದೊಂದು ಬೋರ್ವೆಲ್ಲು, ಅದೊಂದು ಬೋರ್ವೆಲ್ಲು. ನಕಾಸೆ ರಸ್ತೆ ಸುತ್ತ ಜಮೀನು ಸುತ್ತ ರೋಡಿದೆ. ನಿಮ್ಮ ರಸ್ತೆ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿಂದ ರಸ್ತೆ ಹಿಂಗೆ ಹೋಗುತ್ತೆ, ಹಿಂಗೆ ಕನೆಕ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಓ ಕೇಕ ಉದ್ದ ರಸ್ತೆನೇ. 2 ಎಕರೆ 30 ಗುಂಟೆ, single RTC, general property. ಮಳವಳ್ಳಿಯಿಂದ 14 ಕಿಲೋಮೀಟ್ರು, 14ರಿಂದ 15 ಕಿಲೋಮೀಟ್ರು. ಎರಡು ಬೋರ್ವೆಲ್ ಇದೆ, ಸಿಂಗಲ್ RTC, 2 ಎಕರೆ 30 ಗುಂಟೆ.